ಕಂಗನಾ ರಣಾವತ್ ಅವರ ಪಾಕಿಸ್ತಾನದ ಬಗ್ಗೆ ಹೇಳಿಕೆಗಳು, ಅವುಗಳನ್ನು ಭೂಪಟದಿಂದಲೇ ತೆಗೆದುಹಾಕಬೇಕು. ಭಾರತ-ಪಾಕಿಸ್ತಾನ ನಡುವಿನ ತೀವ್ರ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಚರ್ಚೆಗೆ ಒಂದು ಮುಖ್ಯ ವಿಚಾರವಾಗಿ ಮುಂದಾಗಿರುವ ಕಂಗನಾ ರಣಾವತ್ರ ಹೇಳಿಕೆಗಳು ಗಮನಾರ್ಹವಾಗಿವೆ. ಈ ವಿಶ್ವವಿದ್ಯಾಳಯದ ನಟಿಯಲ್ಲದೆ ಈಗ ರಾಜಕಾರಣದ ಕ್ಷೇತ್ರದಲ್ಲೂ ಅವರ ಪ್ರಭಾವ ಹೆಚ್ಚುತ್ತಿದೆ. ಹಿಮಾಚಲ ಪ್ರದೇಶದ ಮಂಡಿ ಕ್ಷೇತ್ರದಿಂದ ಬಿಜೆಪಿಯ ಪ್ರತಿನಿಧಿಯಾಗಿ ಆಯ್ಕೆಯಾದ ಕಂಗನಾ ರಣಾವತ್ ಪಾಕಿಸ್ತಾನದ ಮೇಲೆ ಕಠಿಣ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರ ಮಾತುಗಳು ಮಾತ್ರ ಅಲ್ಲ, ಇವು ಭಾರತದ ಜನರ ಮನದಾಳದ ಭಾವನೆಗಳನ್ನು ಪ್ರತಿಫಲಿಸುತ್ತವೆ. ಪಾಕಿಸ್ತಾನ ರಕ್ತಸಿಕ್ತ ಜಿರಳೆಗಳಿಂದ ಕೂಡಿದೆ ಎಂದು ಕಂಗನಾ ಘೋಷಿಸಿದ್ದಾರೆ. ಅವರು ಭಯಾನಕ ಮತ್ತು ಅಸಹ್ಯ ರಾಷ್ಟ್ರ, ಅವರನ್ನು ವಿಶ್ವದ ಭೂಪಟದಿಂದಲೇ ತೆಗೆದುಹಾಕಬೇಕು. ಈ ಮಾತುಗಳು ಜನರಲ್ಲಿ ದೃಢವಾದ ಅನುಕೂಲಿತ ಪ್ರತಿಕ್ರಿಯೆ ಉಂಟುಮಾಡಿವೆ. ಪಾಕಿಸ್ತಾನದ ಡ್ರೋನ್ ದಾಳಿಗಳು ಭಾರತದ ಅನೇಕ ಪ್ರದೇಶಗಳನ್ನು ಗುರಿ ಮಾಡಿಕೊಂಡಿದ್ದು, ಇದರಲ್ಲಿ ಜಮ್ಮು, ಸಾಂಬಾ, ಸತ್ವಾರಿ, ಅಮೃತ್ಸರ್, ಜಲಂಧರ್ ಮುಂತಾದ ಕೆಲವು ಪ್ರದೇಶಗಳೂ ಸೇರಿವೆ. ಆದರೆ ಭಾರತ ಅವುಗಳನ್ನು ಯಶಸ್ವಿಯಾಗಿ ತಡೆಗಟ್ಟಿದೆ. ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನ ಸರ್ಕಾರವು ತನ್ನ ನೆಲೆ ಬದಲಾಯಿಸದೆ ಬಂದು ಹೋಗುತ್ತಿದೆ. ಅವುಗಳ ದಾಳಿಗಳನ್ನು ಭಾರತ ಸಾಧ್ಯವಾದಷ್ಟು ಕಡಿಮೆ, ಪರಿಣಾಮಕಾರಿಯಾಗಿ ಮಾಡಿದೆ. ಇದರಲ್ಲಿ ಭಾರತದ S-400 missile defence system ಒಂದು ಮಹತ್ವದ ಕೀಲಿಯಾಗಿದೆ. ಇದರ ಕಾರ್ಯಕ್ಷಮತೆ ಜನಗಳಲ್ಲಿ ವಿಶ್ವಾಸ ಮೂಡಿಸಿದೆ. ಕಂಗನಾ ರಣಾವತ್ ಅವರು ಈ ಬಗ್ಗೆ ಮಾತನಾಡಿದ್ದಾರೆ, ಜಮ್ಮು ಗುರಿಯಾಗಲಿದೆ. ಆದರೆ ನಮ್ಮ ಏರ್ ಡಿಫೆನ್ಸ್ ವ್ಯವಸ್ಥೆ ಪಾಕಿಸ್ತಾನದ ಡ್ರೋನ್ ದಾಳಿಗಳನ್ನು ಯಶಸ್ವಿಯಾಗಿ ಹೊಡೆದುಹಾಕಿದೆ. ಕಂಗನಾ ರಣಾವತ್ರ ಸಿನಿಮಾ ಕ್ಷೇತ್ರದಲ್ಲಿ ಕೂಡ ಅವರ ಕ್ರಿಯಾಶೀಲತೆ ಒಳತೆರೆಯುತ್ತಿದೆ. ಅವರ ಹಾಲಿವುಡ್ ಚಿತ್ರ ಎಮರ್ಜೆನ್ಸಿ ಜನವರಿ 17ರಂದು ರಿಲೀಸ್ ಆಗಿದ್ದು, ಇದು ಪ್ರಧಾನಿ ಇಂದಿರಾ ಗಾಂಧಿಯವರು ಹೇರಿದ್ದ ತುರ್ತು ಪರಿಸ್ಥಿತಿಯನ್ನು ಅಧ್ಯಯನ ಮಾಡುತ್ತದೆ. ಈ ಸಿನಿಮಾ ಮಿಶ್ರ ಪ್ರತಿಕ್ರಿಯೆ ಪಡೆದಿದ್ದರೂ, ಅವರ ಪ್ರಸ್ತುತ ರಾಜಕಾರಣದ ಕ್ಷೇತ್ರದಲ್ಲಿ ಅವರ ಸ್ಥಾನದ ಬಗ್ಗೆ ಕೂಡ ಜನರಲ್ಲಿ ಅಸ್ತಿತ್ವ ಹೆಚ್ಚುತ್ತಿದೆ.